ದುಷ್ಟಶಕ್ತಿಯ ನಿವಾರಣೆಗಾಗಿ ಮಂತ್ರ ಮತ್ತು ಜಪ ಪಠಣ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಮಂತ್ರವನ್ನ ಜಪಿಸಬೇಕು, ಈ ಕುರಿತು ತಿಳಿಸಿಕೊಡುವುದಾದ್ರೆ?
ದುಷ್ಟಶಕ್ತಿಗಳಿಂದ ಮಂತ್ರದಿಂದ ಜಪದಿಂದ ಹೇಗೆ ನಮಗೆ ಪರಿಹಾರ ಮಾಡ್ಕೋಬೇಕು? ಇಂದ್ರಜಾಲ ಮಹೇಂದ್ರಜಾಲದಿಂದ ಆದಂತಹ ಕುತಂತ್ರಗಳಿಂದನೂ ಕೂಡ ಆದಂತಹ ಪರಿಹಾರಗಳನ್ನು ಕೂಡ ಮಂತ್ರ ಜಪಗಳಿಂದ ಮಂತ್ರ ಪಠಣೆಗಳಿಂದ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಮಾಡ್ಕೋಬೋದು. ಬಟ್ ತುಂಬ ದೀರ್ಘವಾದ ದೃಢ ಸಂಕಲ್ಪ ಬೇಕಾಗುತ್ತದೆ. ಮತ್ತು ಆ ಮಾಲೆಯನ್ನು ತಂದುಕೊಳ್ಳುವಂಥದ್ದು ನಮ್ಮ ಗುರುವಿನ ಆಜ್ಞೆಯಿಂದನೂ ಕೂಡ ತಂದುಕೋಬೇಕಾಗುತ್ತದೆ. ಮತ್ತು ಆ ಮಾಲೆಯನ್ನು ಸಿದ್ಧಿಪಡಿಸ್ಕೋಬೇಕು ಅಂತಂದರೆ ಯಾವ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವೋ ಆ ಸಮಸ್ಯೆಗೆ ಸಂಬಂಧಿಸಿದಂತಹ ಬೀಜ ಮಂತ್ರಗಳನ್ನು, ಶ್ಲೋಕಗಳನ್ನು ನಾವು ನಮ್ಮ ಸಂಪೂರ್ಣವಾಗಿ ನಮ್ಮ ಆ ಶ್ಲೋಕದಿಂದ ನಮ್ಮ ಫಲ ಬರಬೇಕು ಅಂತಂದರೆ ನಾವು ಅದನ್ನು ಸಿದ್ಧಿಪಡಿಸ್ಕೋಬೇಕಾಗುತ್ತದೆ. ಲಕ್ಷಾಂತರ ಮಂತ್ರ ಪಠಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಆ ಲಕ್ಷಾಂತರ ಮಂತ್ರ ಪಠಣೆ ಮಾಡಿದಾಗಲೇ ನಮಗೆ ಸಿದ್ಧ ಆಗೋದು. ಮತ್ತು ಯಾವ ಸಮಸ್ಯೆ ಬಂದಾಗ ಆ ಮಂತ್ರ ಪಠಣೆ ಮಾಡಿದಾಗ, ಆ ಮಾಲೆಯನ್ನು ಜಪ ಮಾಡಿದಾಗ ನಮಗೆ ಆ ಮೋಕ್ಷ ಅನ್ನುವಂಥದ್ದು ದಕ್ಕುತ್ತದೆ. ತುಂಬ ಕಠಿಣ, ತುಂಬ ಶ್ರಮ. ಮತ್ತು ಆ ಶ್ರಮವನ್ನು ಗೆದ್ದರೆ ಖಂಡಿತವಾಗ್ಲೂ ಕೂಡ ಆನ್ the ಟೈಮ್ನಲ್ಲಿ ಯಾವಾಗ ಸಮಸ್ಯೆಗೆ ಯಾವಾಗ ಪರಿಹಾರ ಅನ್ನುವಂಥದ್ದು ನಮಗೆ ನಾವೇ ಕಂಡುಹಿಡ್ಕೋಬಹುದು. ಅಷ್ಟು ಪ್ರಬಲವಾದ ಶಕ್ತಿಗಳು ಅನ್ನುವಂಥದ್ದು ಈ ಮಂತ್ರ ಪಠಣೆಯಿಂದ, ಮಂತ್ರ ಜಪಮಾಲೆಯಿಂದ ಖಂಡಿತವಾಗ್ಲೂ ಕೂಡ ನಮಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಇದೆ.
ಓಕೆ ಗುರುಜಿ, ಇನ್ನು ದುಷ್ಟಶಕ್ತಿಯ ನಿವಾರಣೆಗೆ ಹರಿದ್ರ ಪೂಜೆಯನ್ನ ಮಾಡ್ತಾರಾ ಹೇಗೆ, ಈ ಕುರಿತು ತಿಳಿಸಿಕೊಡುವುದಾದ್ರೆ?
ವಿಶೇಷವಾಗಿ ಹರಿದ್ರ ಪೂಜೆ ಅಂತಂದರೆ ಕಳೆದ ಎಪಿಸೋಡ್ನಲ್ಲೇ ಹೇಳಿದ್ವಿ, ಹರಿಸೇವೆ ಅನ್ನುವಂಥದ್ದು. ದಾನ ಧರ್ಮಗಳು ಬಂದಾಗ ಹರಿಸೇವೆ ಅನ್ನುವಂಥದ್ದು ಏನು ಮಾಡ್ತೀವಿ ಅಂದರೆ ನಮಗೆ ಗೊತ್ತಿದ್ದು ಗೊತ್ತಿಲ್ಲದಿರೋ ಮಾಡಿರುವಂತಹ ಕರ್ಮ ಫಲವನ್ನು ಕಳ್ಕೊಳ್ಳೋದಕ್ಕೋಸ್ಕರ ಅನ್ನಂ ಪರಬ್ರಹ್ಮಂ ಅನ್ನೋ ರೂಪದಲ್ಲಿ ಪ್ರಸಾದ ರೂಪದಲ್ಲಿ ಕೊಡ್ತೀವಿ. ಹೀಗಾದಾಗ ಪರಿಹಾರ ಮಾರ್ಗ ಅನ್ನೋದು ಕಟ್ಕೋಬೋದು. ಹಾಗೆ ನಮ್ಮ ಇಷ್ಟ ದೇವರನ್ನು ಅಂದರೆ, ಇಷ್ಟ ದೇವರು ಅಂತಂದರೆ ಭೂಲೋಕದಲ್ಲಿ ಇಡೀ ವಿಶ್ವವೆಲ್ಲ ವ್ಯಾಪಿಸಿರುವಂತಹ ವಿಶ್ವಮಯಿ ಅಂತಂದರೆ ವಿಷ್ಣುಮಯ. ಈ ವಿಷ್ಣುವಿನ ಪಟವನ್ನು ಅಂತಂದರೆ ಫೋಟೋವನ್ನು ಮತ್ತು ವಿಗ್ರಹವನ್ನು, ವಿಷ್ಣುವಿಗೆ ಸಂಬಂಧಿಸಿದಂತಹ ತುಳಸಿ ಮಾಲೆಯನ್ನು ನಾವು ಇಟ್ಟುಕೊಂಡು ಯಾವ ರೂಪದಲ್ಲಿ ಪದ್ಧತಿಗಳ ಮುಖಾಂತರದಿಂದ ಸಮಸ್ಯೆಗಳನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರ ಶಾಸ್ತ್ರೋಕ್ತವಾಗಿ ಮತ್ತು ಸಂಪ್ರದಾಯಗಳಿಂದ ನಾರಾಯಣ ಬಲಿ ಅನ್ನುವಂಥದ್ದು ಪೂಜೆಯನ್ನು ಮಾಡಿದಾಗ ನಮಗೆ ಸಂಪೂರ್ಣವಾಗಿ ಆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.